ಆ ಎಲ್ಲ ಅಧಿಕಾರವೂ ರಾಜಶಂಕರ್ ಒಬ್ಬರಲ್ಲೇ ಕೇಂದ್ರೀಕೃತವಾದರೆ ಇನ್ನಿತರರ ಅಭಿವೃದ್ಧಿ ಆಗೋದು ಹೇಗೆ? ಇನ್ನಿತರರಿಗೆ ಅಧಿಕಾರ ಸಿಗೋದು ಹೇಗಾಗುತ್ತೆ?
ಮೂಲ ಸಮುದಾಯ ಬಿಟ್ಟು ಸರ್ಟಿಫಿಕೇಟ್ ಇರೋರಿಗೆ ಏನೋ ಟಿಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆಗಳೇನಾರು ಆದರೆ ಅವ್ರು ಪಕ್ಷ ಬಿಟ್ಟು ಬರಬೇಕಾಗತ್ತೆ.
ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ನಂತರ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ಎಲ್ಲೂ ಒಂದ್ ಕಡೆ ಸೋತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಅವ್ರ ಮೇಲೆ ಒಂದು ಬೇಜಾರು ಅಂದರೆ, ನಮ್ಮದೇ ಆದ ಫಂಡ್ ಬಂದಾಗ, SC ST fund ಬಂದಾಗ ನಮ್ಮನ್ನು ವಿಶ್ವಾಸ ತಗೊಂಡು ಅದು ಕಾಮಗಾರಿನ ಅವರು ಮಾಡ್ತಿಲ್ಲ, ಅವ್ರಿಗೆ ಬೇಕಾದ್ರೆ ಮಾಡ್ತಾರೆ. ಅದೊಂದು ನಮ್ಮ ನೋವಿದೆ.
ಅಂದ್ರೆ ಯಾಕೋ ಇಲ್ಲಿನ ಸ್ಥಳೀಯ ಶಾಸಕರ ಮೇಲಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ರೀತಿಯ ಅಸಮಾಧಾನದ ಹೊಗೆ ಆಡ್ತಾ ಇದೆಯಾ ಅಂತ.
ಹೇಳೋಕ್ಕಿಂತ ಹೆಚ್ಚಾಗಿ ನಾವು ಸಮುದಾಯ ಲೀಡ್ರಾಗಿ, ಒಂದು DSS ಲೀಡ್ರಾಗಿ ನನ್ನ ಸಮುದಾಯಕ್ಕೆ ನಾನು ಎಲ್ಲೋ ಒಂದು ಕಡೆ ಏನೋ ಮಾಡ್ಕೊಡೋಕ್ಕಾಗಿಲ್ಲ ಅಂದಾಗ ನಂಗೆ ನೋವು ಆಗುತ್ತೆ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು DSSನ ರಾಜ್ಯ ಕಾರ್ಯಾಧ್ಯಕ್ಷರು, ಕೊಪ್ಪ ತಾಲೂಕು KDP ಸದಸ್ಯರು, ಹಾಗೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಏನು SC ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಜಶಂಕರ್ ನಮ್ಮ ಜೊತೆ ಇದ್ದಾರೆ. ರಾಜಶಂಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಜೈ ಭೀಮ್.
ಸರಿಯಾಗಿದ್ದೀರಾ?
ಚೆನ್ನಾಗಿದ್ದೀವಿ. ಚೆನ್ನಾಗಿದೆ ಅನ್ನೋದಕ್ಕಿಂತ ಒಂದು ನಮ್ಮ ಶೋಷಿತ ವರ್ಗ ಏನಿದೆ, ಇವತ್ತು ಕೂಡ ಶೋಷಿತ ವರ್ಗ ಅಂತ ಏನು ಹೇಳ್ತೀವೋ ಅವರು ತುಳಿತಕ್ಕೊಳಗಾಗಿದ್ದಾರೆ. ಆ ತುಳಿತಕ್ಕೊಳಗಾದವರು ಅವ್ರು ಚೆನ್ನಾಗಿದ್ರೆ ನಾವು ಏನು ವರ್ಗ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಾಗೆ. ಹಾಗಾಗಿ ನಾನು ಒಬ್ಬ ಚೆನ್ನಾಗಿದ್ದೀನಿ ಅಂತ ಹೇಳಲಿಕ್ಕಾಗಲ್ಲ.
ರಾಜಶಂಕರ್ ಅವರೇ, ಏನು ದಲಿತ ಸಂಘರ್ಷ ಸಮಿತಿಯ ಏನು ರಾಜ್ಯ ಕಾರ್ಯಾಧ್ಯಕ್ಷರಾಗಿ ನೀವು ಸಂಘಟನೆಯನ್ನು ಮಾಡ್ತಾ ಇದ್ದೀರಾ. ಹೇಗಿದೆ ಕಳೆದ ಕೆಲವು ಒಂದು ವರ್ಷಗಳ ಹಿಂದೆ ನೀವು ಒಂದು ಹೊಸ ಜವಾಬ್ದಾರಿಯನ್ನು ಸ್ವೀಕರಿಸಿರುವಂಥದ್ದು, ಹೇಗಿದೆ ಈ ಒಂದು ಜವಾಬ್ದಾರಿ ಆಗಿರ್ಬೋದು, ನಿಮ್ಮ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ತಳಮಟ್ಟದಿಂದ ಬಂದಂಥವನು, ಸಾಮಾನ್ಯ ಕಾರ್ಯಕರ್ತನಾಗಿ ತಾಲೂಕು ಲೆವೆಲ್ ನಾನು ಜವಾಬ್ದಾರಿ ವಹಿಸ್ಕೊಂಡು ತಾಲೂಕು ಅಧ್ಯಕ್ಷರಾಗಿ, ಆನಂತರ ನನ್ನ ಕಾರ್ಯಚಟುವಟಿಕೆಗಳು ನೋಡಿ ನಾನು ರಾಜ್ಯಾಧ್ಯಕ್ಷರು ನನ್ನ ಜಿಲ್ಲಾ ಒಂದು ಮಟ್ಟದ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಜಿಲ್ಲಾ ಮಟ್ಟದ ಜವಾಬ್ದಾರಿಯನ್ನು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಯಾರಂದರೆ ಡಿಫ್ರೆಂಟಾಗಿ ಈ ಕ್ಷೇತ್ರದಲ್ಲಿ DSS ಅಲ್ಲಿ ಯಾರೂ ಮಾಡದಿರ್ತಕ್ಕಂತಹ ಕಾರ್ಯಕ್ರಮಗಳು ಪ್ರತಿಯೊಂದು ಇಲಾಖೆಗೆ ನಂದೊಂದು ಕಾನ್ಸೆಪ್ಟ್ ಇತ್ತು. ಏನಂದರೆ ಪ್ರತಿಯೊಂದು ಇಲಾಖೆಗಳಲ್ಲೂ ಅಂಬೇಡ್ಕರ್ ಫೋಟೋ ಇರಬೇಕಂತ ನನ್ನ ಆಸೆ ಇತ್ತು. ಅದೇ ಥರ ನಮ್ಮ ಸಂಘಟನೆ ವತಿಯಿಂದ ಪ್ರತಿಯೊಂದು ಇಲಾಖೆಯಲ್ಲಿ ಅಂಬೇಡ್ಕರ್ ಫೋಟೋ ನಾವೇ ಖುದ್ದಾಗಿ ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿದೆ ನಾನು. ಜೊತೆಯಲ್ಲಿ ಸಂವಿಧಾನ ಪೀಠಿಕೆ, ಈಗೇನು ಸಂವಿಧಾನ ಪೀಠಿಕೆ ಇರಬೇಕು ಅಂತೇಳಿದ್ರು, ಅದನ್ನು ಕೂಡ ಅಧಿಕಾರಿಗಳು ಯಾರು ಓನಾಗಿ ಹಾಕೊಳ್ತೀವಿ ಅಂತೇಳಿ ಮನಸ್ಥಿತಿ ಬರಲಿಲ್ಲ, ಸರ್ಕಾರ ಕೊಟ್ಟಿರಲಿಲ್ಲ. ಆದರೆ ಈ ಕೊಪ್ಪ ಭಾಗದಲ್ಲಿ, ಇಡೀ ಜಿಲ್ಲೆ ಭಾಗದಲ್ಲಿ ಸಂವಿಧಾನ ಪೀಠಿಕೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಉತ್ತಮವಾಗಿ ನಾನು ಜಿಲ್ಲಾ ಲೆವೆಲಲ್ಲೂ ಕೂಡ ಕಾರ್ಯಕ್ರಮ ಮಾಡ್ಕೊಂಡು ಬಂದೆ. ಅದನ್ನು ಕೂಡ ಗುರುತಿಸ್ಬಿಟ್ಟು ಅನೇಕ ಕಾರ್ಯಕ್ರಮಗಳಿರ್ಬೋದು, ಜಯಂತಿಗಳು, ಅಂಬೇಡ್ಕರ್ ಜಯಂತಿಗಳಿರ್ಬೋದು, ಆಮೇಲೆ ಶೋಷಿತ ವರ್ಗ, ನಮ್ಮ ದಲಿತ ವರ್ಗಕ್ಕೆ ಏನು ಹೋರಾಟಗಳಿಗೆ ಅವ್ರಿಗೆ ಕಷ್ಟ ಅಂದಾಗ ಅಥವಾ ಏನಾದ್ರು ಒಂದು ತೊಂದರೆ ಆದಾಗ, ಅತ್ಯಾಚಾರಗಳು ಮತ್ತು ಏನೇ ಸಮುದಾಯಕ್ಕೆ ಅನ್ಯಾಯ ಆದಾಗ ನಿಂತು ಹೋರಾಟ ಮಾಡಿದಂಥ ಒಂದು ಪರಿಸ್ಥಿತಿಯನ್ನು ನೋಡಿ ರಾಜ್ಯಾಧ್ಯಕ್ಷರು, ನೀವು ರಾಜ್ಯ ಲೆವೆಲಲ್ಲಿ ನಮ್ಮ ಜೊತೆಗೆ ನೀವು ಕೈ ಜೋಡಿಸಿದ್ರೆ ನೀವು ರಾಜ್ಯ ಮಟ್ಟದಲ್ಲಿ ಕೂಡ ಉತ್ತಮವಾದ ಸಂಘಟನೆ ಬೆಳೆಸ್ಬೋದು ಅನ್ನೋಕ್ಕೋಸ್ಕರ ನಾನು ರಾಜ್ಯ ಮಟ್ಟದ ಇದನ್ನು ಕೊಟ್ಟಿದ್ದಾರೆ. ಈಗ ಕೊಟ್ಟಾಗಲೇ ಒಂದು ವರ್ಷ ಆಗಿದೆ. ನಾನು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಕಾರ್ಯಕ್ರಮಗಳಿಗೆ ಭಾಗಿಯಾಗ್ತಿದ್ದೀನಿ, ಹೋಗ್ತೀನಿ. ರಾಜ್ಯ ಮಟ್ಟದಲ್ಲಿ ಕೂಡ ಮೊನ್ನೆ ಕೂಡ 101 ಜೋಡಿ, 51 ಜೋಡಿ, 51 ಜೋಡಿ ಅಂತ 102 ಜೋಡಿಗಳ ಮದುವೆಯನ್ನು ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಮಾಡಿದ್ದೇವೆ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ.
ರಾಜಶಂಕರ್ ಅವರು, ನೀವು ಕಳೆದ ಕೆಲ ವರ್ಷಗಳಿಂದ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ SC ಘಟಕದ ಏನು ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ. ಈ ಬಾರಿ ಚುನಾವಣೆಯಲ್ಲೂ ಕೂಡ ನಿಮ್ಮದೇ ಆದ ರೀತಿಯ ಕೆಲಸವನ್ನು ಮಾಡಿದ್ದೀರಾ. ಹೇಗಿದೆ ಒಂದು SC ಘಟಕದ ಒಂದು ಏನು ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ನನ್ನ ಒಂದು ಇದೇನೆಂದರೆ, ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಸಂಘಟನೆಯಲ್ಲಿರ್ಬೋದು ಅಥವಾ ಪಕ್ಷದಲ್ಲಿರ್ಬೋದು, ನನಗೆ ಏನಾದ್ರು ಜವಾಬ್ದಾರಿ ಕೊಟ್ಟಾಗ ಆ ಜವಾಬ್ದಾರಿಯನ್ನು ನಾನು ಪ್ರಾಂಪ್ಟಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಸಂಘಟನೆಯಲ್ಲಿ ಹೇಗೆ ಕೆಲಸಗಳನ್ನ ಜನರಿಗೆ ಆದಂತಹ ನೋವುಗಳು, ನಿಜ ಹೇಳ್ಬೇಕಂದ್ರೆ ಪಕ್ಷದಲ್ಲಿ ಆಗದೇ ಇರ್ತಕ್ಕಂಥ ಕೆಲಸಗಳನ್ನು ನಾನು ಸಂಘಟನೆಯಲ್ಲಿ ಮಾಡಿಕೊಟ್ಟಿದ್ದೀನಿ. ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥದ್ದು ಕೆಲವೊಂದಷ್ಟು. ಈಗ ನಾವು ಚೌರ್ಮನೆ ಗ್ರಾಮ ಪಂಚಾಯತ್ ಖಂಡಿಕಾ ಕಾಲೋನಿ ಅಂತ ಒಂದು ಕಾಲೋನಿ ಇದೆ. ಅಲ್ಲಿ ಏನಾಗಿತ್ತು ಅಂದರೆ, ಅಲ್ಲಿ ಅವರಿಗೆ ಹಕ್ಕುಪತ್ರಗಳನ್ನು ಹಿಂದೆ ಕೊಟ್ಟಿದ್ದರು. ಹಿಂದೆ ಕೊಟ್ಟಾಗ ಏನಾಯ್ತು, ಆ ಹಕ್ಕುಪತ್ರನ ಕೊಟ್ಟಾಗ ಹಂಚು ಹಿಂದೆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಹಂಚಿನ ಆಟ ಅಂತ ನಮ್ಮ SC STಗಳು ಕೊಟ್ಟರು. ಆವಾಗ ಹಕ್ಕುಪತ್ರನ ವಾಪಸ್ ಇಸ್ಕೊಂಡಿದ್ರು ಅವರು. ಆಗ ಇಸ್ಕೊಂಡಿದ್ದು ಮತ್ತೆ ರಿಟರ್ನ್ ಅವ್ರಿಗೆ ಕೊಟ್ಟಿರಲಿಲ್ಲ. ಅಂಥ ಹಕ್ಕುಗಳು ಎಲ್ಲೋ ಮರೆಮಾಚಿ ಹೋಗಿತ್ತು. ಬಂಡ್ಲು ಕಟ್ಟಿಬಿಟ್ಟು ಒಂದು ಗೂನಲ್ಲಿ ಇಟ್ಟಂಥ ಕೆಲಸ ಆಗಿತ್ತು. ಯಾರೊಬ್ರು ವಯಸ್ಸಾದವರು ರಾಜಶಂಕರ್ ಬಂದಾಗ, ಸರ್ ನೋಡಿ ಸರ್, ನಮ್ಗೆ ಹಕ್ಕುಪತ್ರ ಕೊಟ್ಟಿದ್ರು, ಈಗ 90% ಬೇರೆ ಅರ್ಜಿ ಹಾಕೊಂಡಿದ್ದಾರೆ, ಹಕ್ಕುಪತ್ರ ಕೊಟ್ಟಿರು, ಈ ಥರ ಆಗಿ ನಮಗೆ ಕೈ ತಪ್ಪಾಗಿದೆ, ಹಕ್ಕುಪತ್ರ ಎಲ್ಲಿದೆ ಗೊತ್ತಿಲ್ಲ ಅಂತ. ಅಂಥ ಒಂದು ಹಕ್ಕುಪತ್ರನ ಈ ಒಂದು 21 ಮನೆ ಹಕ್ಕುಪತ್ರಗಳನ್ನು ಹುಡುಕಿಸಿ ಕೊಡ್ತಕ್ಕಂಥ ವ್ಯವಸ್ಥೆಗಳನ್ನು ನಾನು ಮಾಡಿದ್ದೀನಿ ಸಂಘಟನೆಯಲ್ಲಿ. ಈ ಥರ ಬ್ರಹ್ಮನ್ ಕೋಡ್ ಅಂತ ಒಂದು ಕಾಲೋನಿಯಲ್ಲಿ 2 ತಲೆಮಾರು 3 ತಲೆಮಾರಲ್ಲಿ ನಾವು ವಾಸ ಮಾಡ್ತಿದ್ವಿ. ಆ ಕಾಲೋನಿ ನೋಡಿ ಭಾಳ ಬೇಜಾರಾಗ್ತಿದೆ. ನಾನು ಸಂಘಟನೆ ಮಾಡೋ ಕೆಲವೊಂದಷ್ಟು ನಾನು ಸಂಘಟನೆ ಅಧಿಕಾರಿಗಳಿಗೆ ಒತ್ತಡವನ್ನು ಹೇರಿಬಿಟ್ಟು ಮಾಡ್ತಕ್ಕಂಥದ್ದು. ನನ್ನ ಗ್ರಾಮ, ನನ್ನ ಪಂಚಾಯಿತಿ, ನಮ್ಮ ಊರು ಬೊಮ್ಮಳಪುರದಲ್ಲಿ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು ಅಥವಾ ರಸ್ತೆಗಳಿರ್ಬೋದು, ಒಂದು ಬೋರ್ ಕೆಟ್ಟು ಅದು ಹಾಗೆ 2-3 ವರ್ಷ ಹಾಳು ಬಿದ್ದಿತ್ತು. ಯಾರು ಜನಪ್ರತಿನಿಧಿಗಳಲ್ಲಿ ಓಡಾಟ ಕೂಡ ಆ ಬೋರ್ಗಳು ನೋಡಿ ಇದರಲ್ಲಿ ಇರಲಿಲ್ಲ. ಅದನ್ನು ಮುಚ್ತಕ್ಕಂಥ ಕೆಲಸ, ಅನೇಕ ಕೆಲಸಗಳನ್ನು ಮಾಡ್ಕೊಂಡ್ಬಂದಿದೆ ಸಂಘಟನೆಯಲ್ಲಿ. ಪಕ್ಷಗಳು ಈ ಥರ ಪ್ರಾಂಪ್ಟಾಗಿ ಹೋದ MLA ಎಲೆಕ್ಷನಲ್ಲಿ ನಾನು ಹೇಳಬೇಕಂದ್ರೆ ನನ್ನದೇ ಆದಂತಹ, ಜಾಸ್ತಿ ಹೇಳೋಕೆ ಹೋಗಲ್ಲ, ನಾವು ಇಷ್ಟು ಕೊಟ್ಟು ಅಂದರೆ ಯಾರು ನಂಬಕ್ಕೆ ಹೋಗಲ್ಲ. 1ರಿಂದ 1,500 ಓಟ್ಗಳು ನನ್ನದೇ ಆದಂಥ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ರಾಜೇಗೌಡರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ನಾನು ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದೇನೆ, ಯಾವುದೇ ಎಕ್ಸೆಪ್ಟ್ ಇಲ್ದೇ ಅವ್ರ ಹತ್ರ.
ರಾಜಶಂಕರ್ ಅವರೇ, ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಏನು ಇಲ್ಲಿನ ಶಾಸಕರಾಗಿ ರಾಜೇಗೌಡರು ಆಯ್ಕೆ ಆದರು. ಈಗ ನೀವೇನೇನು ಕೊಪ್ಪ ತಾಲೂಕಿನ KDP ಸದಸ್ಯರಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂಥದ್ದು, ಕೊಪ್ಪ ತಾಲೂಕಿನ KDP ಸದಸ್ಯರಾಗಿ ಯಾವ ರೀತಿಯಾಗಿ ನಿಮ್ಗೆ ನಡೀತಾ ಇದೆ ಎಂದು ಸಾಮಾಜಿಕ ಸಮಸ್ಯೆಗಳಾಗಿರ್ಬೋದು, ಸಮಸ್ಯೆಗಳನ್ನು ಅಧಿಕಾರಿಗಳ ಮಟ್ಟದಾಗಿರ್ಬೋದು, ಶಾಸಕರ ಲೆವೆಲ್ ಯಾವ ರೀತಿಯಾಗಿ ಚರ್ಚೆಗಳು ನಡೀತಾ ಇದೆ?
ನನಗೆ ಗೊತ್ತಿರೋ ಪ್ರಕಾರ KDP ನಾಮಿನಿಗಳು ಇದೆ ಅಂತ ಹೇಳಿ ನನಗೆ ಗೊತ್ತಾಗಿದೆ ಇತ್ತೀಚಿನ ದಿನಗಳಲ್ಲಿ. ರಾಜೇಗೌಡ ಎಲೆಕ್ಷನ್ ಬಂದ ನಂಗೆ KDP ಆಗಲಿ ಅಥವಾ ಕ್ರಮಸಕ್ರಮಗಳಾಗಲಿ ಅಥವಾ ಈ ಥರ ನಾಮಿನಿಗಳು ಉಂಟು, SCಗಳಿಗೆ ಮೀಸಲಾಗಿ ಇರ್ತಕ್ಕಂಥದ್ದು ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಯಾಕಂದರೆ ಅದು ಅವ್ರು ಕೊಡ್ತಕ್ಕಂಥದ್ದಲ್ಲ, ಸರ್ಕಾರ ಕೊಡ್ತಕ್ಕಂಥದ್ದಲ್ಲ, ಸಂವಿಧಾನಿಕ ದತ್ತವಾಗಿ ಅದು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ. ನಾನಲ್ದಿದ್ರು ಕೂಡ ಬೇರೆಯವ್ರಿಗೆ ಕೂಡ ಆ ಹುದ್ದೆ ಕೊಡಲೇಬೇಕು. ಸಂವಿಧಾನಿಕವಾಗಿ ಒಂದು ಪೋಸ್ಟು SCಗೆ ಅಂತೇಳಿ ಮೀಸಲಿದ್ದ, SC ಅಥವಾ STಗಳಿಗೆ ಮೀಸಲಿರ್ತಕ್ಕಂಥ ಸ್ಥಾನ ಕೊಟ್ಟಿದ್ದಾರೆ. ಅದೇ ನನಗೆ ಕೊಟ್ಟಿದ್ದಾರೆ. ನನಗೆ ಕೊಡಲಿಕ್ಕೂ ಒಂದು ಕಾರಣ ಇದೆ. ಯಾಕಂದರೆ ನಾನು ಕಳೆದ ಬಾರಿ ಎಲೆಕ್ಷನಲ್ಲಿ ನನಗೆ ಕೆಲಸ ಮಾಡ್ಬೇಕಂದಾಗ ಇದೇ ನಮ್ಮ ಬಾಳೆಮನೆ ನಟರಾಜ್ ಅವರು ಹೇಳಿದ್ರು, ನೀವು ಚೆನ್ನಾಗಿ ಕೆಲಸ ಮಾಡ್ತೀರಿ ರಾಜಶಂಕರ್ ಅವರೇ, ನಿಮಗೆ ಆದಂತಹ ನನಗೆ ಏನಾದ್ರು ನನ್ನ ಕೈಯಲ್ಲಾಗಿ ಕೊಡಬೇಕು ನಿಮಗೆ, ಬನ್ನಿ ಅಂತ ಕರೆದಾಗ ನಾನು ಇಲ್ಲ ಅಣ್ಣ, ನನಗೆ ಆ ಥರ ಯಾವುದೂ ಇಲ್ಲ, ನನಗೆ ನೀವು ಜವಾಬ್ದಾರಿ ಕೊಟ್ಟಿದ್ದೀರಿ. ಸುಧೀರ್ ಕುಮಾರ್ ಲಾಯರ್ ಅವರು ನನ್ನ ಕರೆದಿಟ್ಟು ನನಗೆ SC ಘಟಕದ ಅಧ್ಯಕ್ಷರು ಮಾಡಿದ್ದಾರೆ. ಹಾಗಾಗಿ ಆ ಜವಾಬ್ದಾರಿ ನಿರ್ವಹಿಸಿ ಬಿಟ್ಟೆ, ನಾನು ಯಾವುದೇ ಥರ ಆಕ್ಷೇಪಣೆಗಳನ್ನು ನಿಮ್ಮ ಹತ್ರ ಅನುಭವಿಸಲ್ಲ ಅಂತ ಹೇಳಿದಾಗ ಅವರೊಂದು ಮಾತು ಹೇಳಿದರು, ನಿಮ್ಮ ಜನಾಂಗದಲ್ಲಿ ಯಾವುದೋ ಆಕ್ಷೇಪಣೆ ಮಾಡ್ದೇ ನೀವು ಕೆಲಸ ಮಾಡ್ತಿರೋ ವ್ಯಕ್ತಿ, ಪ್ರಥಮ ವ್ಯಕ್ತಿ ನೋಡಿ ನಿಮ್ಮನ್ನೇ ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ಹೇಳಿದರು. ಕೊನೆಗೆ ಹೇಳಿದ್ರು, ಆಯಿತು, ನಾನೇನೋ ರಾಜೇಗೌಡರು ಏನಾದ್ರು ವಿನ್ನಾದರೆ ನಿಮಗೆ ಯಾವ್ದಾದ್ರು ನಾಮಿನಿ ಕೊಡ್ತಕ್ಕಂಥ ವ್ಯವಸ್ಥೆನ ಕೊಡ್ತಕ್ಕಂಥ ವ್ಯವಸ್ಥೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆಮೇಲೆ ನನಗೆ KDP ಸದಸ್ಯರನ್ನ ಅವ್ರು ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ KDP ಸದಸ್ಯರು ಮಾಡಿರೋದು ನನಗೆ ಗೊತ್ತಿಲ್ಲ, ಬಂದಮೇಲೆ ಗೊತ್ತಾಯ್ತು KDP ಸದಸ್ಯರು ಮಾಡಿದ್ದಾರೆ ಅಂತೇಳಿ. ಅಂದರೆ ಹಿಂದೆ ಹಲವಾರು ಜನ ಮಾಡಿದ್ದಾರೆ. ಯಾಕೆ ಈ ಮಾತುಗಳನ್ನ ಹೇಳ್ತೀವಿ ಅಂದರೆ, ಈ ಭಾಗದಲ್ಲಿ ಅಂದರೆ ಶೃಂಗೇರಿ ಕ್ಷೇತ್ರ ಭಾಗದಲ್ಲಿ ಒಕ್ಕಲಿಗರು ಬಿಟ್ಟರೆ ಸೆಕೆಂಡ್ ಇರ್ತಕ್ಕಂಥದ್ದು ನಾವು ನಮ್ಮ ಜನಾಂಗ, ನನ್ಗೆ ಗೊತ್ತಿರಂಗೆ. ಹಲವಾರು ಚುನಾವಣೆಗಳು ಎದುರಿಸು ಕೂಡ ಕಾಂಗ್ರೆಸ್ಸು ಇಲ್ಲಿ ಗೆಲ್ಲಿಕ್ಕೆ ಕಾರಣ ಆಗ್ತಕ್ಕಂಥದ್ದು ಏನಂದರೆ ನಮ್ಮ ಸಮುದಾಯ ಇರೋದ್ರಿಂದ. ನಾನು ಹೇಳ್ತಿರೋದು ನಮ್ಮ ಸಮುದಾಯದ ಕಾಂಗ್ರೆಸ್ ಅಂತಕ್ಕಂಥದ್ದು ಒಂದು ಅವ್ರ ತಲೆಯಲ್ಲಿ ಹಸ್ತದ ಗುರುತು ಕಾಂಗ್ರೆಸ್ಸಿಗೆ ಓಟ್ ಕೊಡ್ಬೇಕಂತ ತಲೆಯಲ್ಲಿ ಇತ್ತು. ಅವರನ್ನು ಇವತ್ತು ಬಳಸ್ಕೊಳ್ಳದೇ ಇರೋದು ಇವ್ರ ಪಕ್ಷದವರು ಅವ್ರನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡೇ ಇರೋದ್ರಿಂದ ಅವ್ರು ಬೇರೆ ಕಡೆ ಬೇರೆ ಪಕ್ಷ.
ಅಂದ್ರೆ ಕಾಂಗ್ರೆಸ್ ಅವರು SC ಸಮುದಾಯವನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಕಾಂಗ್ರೆಸ್ ಅಂತಲ್ಲ, ಎಲ್ಲ ಪಕ್ಷದವರು. ಅಂದ್ರೆ ನಾನು ಕಾಂಗ್ರೆಸ್ ಅಲ್ಲಿ ಇರೋದು ಅಂದ್ರೆ ಅವರಿಗೆ ಅವ್ರನ್ನ ಹೇಗೆ ಅವ್ರನ್ನ ಬಳಕೆ
ನೀವೀಗ ಕಾಂಗ್ರೆಸ್ ಅಲ್ಲಿ ಇರೋದಲ್ಲ? ನೀವೀಗ ಮಾತಾಡ್ತಾ ಹೇಳಿದ್ರಿ ಇಲ್ಲಿ ಕಾಂಗ್ರೆಸ್ ಅವರು ಸರಿಯಾಗಿ ಬಳಸ್ಕೊಳ್ಳದೆ ಇರೋದ್ರಿಂದ ಬೇರೆ ಪಕ್ಷ ಕಡೆ ಹೋಗ್ತಾ ಇದ್ದಾರೆ ಅಂತ.
ಹೌದು.
ಅಂದ್ರೆ ಇಲ್ಲಿ ಕಾಂಗ್ರೆಸ್ ಅವರು ಇಲ್ಲಿ SC ಸಮುದಾಯವನ್ನ ಶೃಂಗೇರಿ ಕ್ಷೇತ್ರದಲ್ಲಿ ಸರಿಯಾಗಿ ಬಳಸ್ಕೊಂಡಿಲ್ಲ ಹಾಗಾದ್ರೆ?
ಬಳಸ್ಕೊಂಡಿಲ್ಲ ಅಂದ್ರೆ ನಾನು ಹೇಳ್ದಲ್ಲ ಈಗಾಗಲೇ KDP ಸದಸ್ಯರು
ಅಂದ್ರೆ ಕೇವಲ ಓಟಿಗಾಗಿ ಮಾತ್ರ
ಹೌದು, ಅದು ಕಾಂಗ್ರೆಸ್ ಒಂದು ಪಕ್ಷ ಅಂತ ಹೇಳ್ತಾರೆ, ಪ್ರತಿಯೊಂದು ಪಕ್ಷದವರು ಕೂಡ ಓಟಿಗೋಸ್ಕರ ನಮ್ಮನ್ನು ಬಳಸ್ಕೊಳ್ತಿದ್ದಾರೆ. ಯಾಕಂದ್ರೆ ಅವ್ರು ತುಳಿತದ ಒಳಗಾದ ಜನ, ನಮ್ಮದು ಓಟ್ಗಳಿದೆ, ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತೇಳಿ ನಮಗೆ ನೋಡ್ಕೊಳ್ತೀವಿ. ನಾವು ಕೂಡ ಸಂಘಟನೆ ಒಬ್ಬ ನಾಯಕತ್ವ ವಹಿಸ್ಕೊಂಡು ಪ್ರತಿಯೊಂದು ಕಾಲೋನಿಗಳನ್ನು ಸುತ್ತೀನಿ ನಾನು. ಅಲ್ಲಿ ಗೊತ್ತಿದೆ ಅಲ್ಲಿನ ಜನ ಸಮಸ್ಯೆ ಅಲ್ಲಿ ಏನಾಗಿದೆ. ಮೂಲ ಜನಾಂಗ, ನಾವು ಮೂಲ ಜನಾಂಗ ಅಂತ ಹೇಳ್ತೀವಿ, ಅವಾಗಿಂದ ಇವತ್ತು ತನಕ ಇದ್ದವರು. ಮತ್ತೊಂದು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮೂಲ ಜನಾಂಗ ನಾವು ಈಗೇನು SC ಈ ಭಾಗದಲ್ಲಿ ಶೃಂಗೇರಿ ಭಾಗದಲ್ಲಿ ಇದ್ದೀವಿ, ಮೂಲ ಜನಾಂಗ ಅವನು ಯಾರು ಬೆಳೆಸಿರಂತ ಬೇಕಲ್ಲ ನಮಗೆ, ಯಾರೇ ಪಕ್ಷದವರಾಗಲಿ ಯಾರು ಬೆಳೆಸಿರ್ಬೇಕಲ್ಲ, ಯಾರು ಬೆಳೆಸಿಲ್ಲ. ಈಗ ನನ್ನೊಂದು ಇವತ್ತು ಇದು ಮಾಡ್ತೀರ, ಇಲ್ಲಿ ಗುರ್ತಿಸ್ತಿದ್ದಾರೆ ಬಿಟ್ಟು ರಾಜಶಂಕರ್ ಅಂತೇಳಿ, ಹಿಂದೆ ಯಾರು ಬೆಳೆಸಿದ್ದಾರೆ ಜೊತೆಯಲ್ಲೇ ಆಗಲಿ. ಈಗ ಯಾರು ಪಕ್ಷದವರು ಯಾರು ನಮ್ಮ ಕರ್ಕೊಂಡು ಅವರು ಬೇಕಾದಂತಹ ಸಮುದಾಯ ಬೇರೆ ಬೇರೆ ಸಮುದಾಯ ಕರ್ಕೊಂಡು ಹೊರಡ್ತಾರೆ. ನಾವು ನೀವು ಒಂದು ಎಕ್ಸಾಂಪಲ್ ಇಲ್ಲಿ ತಗೊಂಡು JDS, Congress, BJP ಮೂರು ಪಕ್ಷದಲ್ಲಿ ನಮ್ಮ ಸಮುದಾಯನ ಜೊತೆಲಿ ಕರ್ಕೊಂಡು ಅವ್ರಿಗೆ ಬೇಕಾದಂಥ ಸೌಲಭ್ಯ ಕೊಟ್ಟು ಒಬ್ಬ ಕಂಟ್ರಾಕ್ಟನ್ನು ಬೆಳೆಸಿದ್ದಾರೆ ಇಲ್ಲಿ, ಬಲಿಷ್ಠ ಒಬ್ಬ ಲೀಡ್ರನ್ನ ಬೆಳೆಸ್ಯಾರ ಇಲ್ಲಿ ನಮ್ಮನ್ನು. ಮೂಲ ಸಮುದಾಯ ಹೇಳ್ತಿದೆ. ಸರ್ಟಿಫಿಕೇಟ್ ಏನು ಎಸ್ ಸರ್ಟಿಫಿಕೇಟ್ ಇದೆ ನಮ್ಮ ಕೆಲ ಅಂತ ಕರ್ಕೊಂಡು ಬಂದ್ಕೊಂಡು ಇವರು ಚುನಾವಣೆ ನಿಲ್ಲಿಸ್ತಾರೆ. ಸೊ ಎಸ್ ಸರ್ಟಿಫಿಕೇಟ್ ಇರೋ ಅಂತ ತಂದು ನಾಮಿನಿ ಮಾಡ್ತಾರೆ ಇವರು. ಹಲವಾರು ಉದಾಹರಣೆಗಳಿದೆ ನನ್ನ ಕೆಲವು ಎಕ್ಸಾಂಪಲ್. ನಾನು ಕೂಡ ಅದ್ರ ಬಗ್ಗೆ ಎಸ್ ಸರ್ಟಿಫಿಕೇಟ್ ಇದ್ದಂಥ ಆಪೋಸಿಟ್ ಇದ್ದಂತ ನಾವು ವಿರೋಧ ಮಾಡ್ತೀನಿ. ಈಗಲೂ ಕೂಡ ಈ ಅವಧಿಯಲ್ಲೂ ಕೂಡ ನಗದಿದೆ. ಅಕ್ರಮ ಸಕ್ರಮ ಸಮಿತಿಯ ಮಾಡಿದಂಥ ಒಬ್ಬ ವ್ಯಕ್ತಿ ಅವರು ಎಸ್ಸಿನೇ ಅಲ್ಲ, ಮೂಲ ದಾಖಲಾತಿಗಳು ತೆಗೆದುಕೊಂಡಿದ್ದೀನಿ ನಾನು ಅದು.
ಅಂದ್ರೆ ಇನ್ನು ಇತ್ತೀಚೆಗೆ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಏನು ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಏನು ಕೊಪ್ಪ ತಾಲೂಕಲ್ಲಿ ಮಾಡಿದ್ದಾರೆ ಅವರಂದ್ರೆ ಆ ವ್ಯಕ್ತಿ SC ಸಮುದಾಯದವರಲ್ವಾ ಹಾಗಾದ್ರೆ?
ಅಲ್ಲಿ ನಮಗೆ ಗೊತ್ತು, ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅವರಲ್ಲ ಅಂತ ಆಗಿದೆ ಅದು. ನಮ್ಮ ಸಿಕ್ಕಿರೋ ಮಾಹಿತಿ ನಾನು ತೆಗೆದುಕೊಂಡಾಗ, ದಾಖಲಾತಿ ತೆಗೆದುಕೊಂಡಾಗ ಅವರಲ್ಲ SC ಅಂತ ಆಗಿದೆ. ನನ್ನ ಕೈಲಿ ಪಕ್ಷದವ್ರು ಮಾಡ್ಯಾರೆ.
ಮಾಡಿದವರು ನಿಮ್ಮ ಪಕ್ಷದವರೇ ಅಲ್ಲ?
ಆದ್ರೆ ನಾವು ಯಾರೇ ಇದ್ರು ಕೂಡ ನಾನು ಸಮುದಾಯದ ಆಗಿ ನಾನು ಒಬ್ಬ ಹೋರಾಟಗಾರನಾಗಿ ವಿರೋಧಿಸ್ತೀನಿ. ಯಾವುದೇ ಆದರೂ ಕೂಡ, ಯಾವುದೇ ಪಕ್ಷ ಆದರೂ ಸಮುದಾಯನಾಗಿ ನನಗೆ ಫಸ್ಟ್ ನಮ್ಮ ಸಮುದಾಯ ಮುಖ್ಯ. ನಾನು ಸಮುದಾಯಕ್ಕಾಗಿ ಇದ್ದವನು. ಯಾವುದೇ ಇವತ್ತು ನನಗೆ ಪಕ್ಷದಲ್ಲಿ KDP ಕೊಟ್ಟಿರ್ಬೋದು, SL ಅಧ್ಯಕ್ಷ ಕೊಟ್ಟಿರ್ಬೋದು, ನನ್ನ ಸಮುದಾಯ ತೊಂದರೆ ಆದರೆ ನೀವು ಆ ಕಾರಣಕ್ಕೂ ಕೂಡ ಪಕ್ಷ ಬಿಟ್ಟು ಬರ್ಲಿಕ್ಕೆ ರೆಡಿ ಇದ್ದೀನಿ ನಾನು.
ರಾಜಶಂಕರ್ ಅವರೇ, ನೀವೀಗ ಇಂಪ್ರೂವ್ಮೆಂಟ್ ಅಭಿವೃದ್ಧಿ ಕುರಿತಾಗಿ ಮಾತಾಡ್ತಾ ಅಂದರೆ ಈಗ ಎಲ್ಲ ಅಧಿಕಾರವನ್ನು ರಾಜಶಂಕರ್ ಅವರೊಬ್ಬರಿಗೆ ಕೊಟ್ಟರೆ ಇನ್ನಿತರ ದಲಿತ ಸಮುದಾಯದ ಅಭಿವೃದ್ಧಿ ಆಗಕ್ಕೆ ಹೇಗೆ ಸಾಧ್ಯ? ನೀವೀಗ SC ಘಟಕದ ಅಧ್ಯಕ್ಷರಾಗಿದ್ದೀರಾ, DSSನ ಕಾರ್ಯಾಧ್ಯಕ್ಷರಾಗಿದ್ದೀರಾ, KDP ಸದಸ್ಯರಾಗಿದ್ದೀರಾ, ಈ ಹಿಂದೆ ಕೂಡ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ ಬೇರೆ ಬೇರೆ ಇದರಲ್ಲಿ. ಆ ಎಲ್ಲ ಅಧಿಕಾರವೂ ರಾಜಶಂಕರ್ ಒಬ್ಬರಲ್ಲೇ ಕೇಂದ್ರೀಕೃತವಾದ್ರೆ ಇನ್ನಿತರರ ಅಭಿವೃದ್ಧಿ ಆಗೋದು ಹೇಗೆ, ಇನ್ನಿತರರಿಗೆ ಅಧಿಕಾರ ಸಿಗೋದು ಹೇಗಾಗದ್ರೆ?
ನನ್ನ ಕೊಡಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ನನ್ನ ಕಾರ್ಯವೈಖರಿ ನೋಡಿ ನನಗೆ ಸಂಘಟನೆಯಲ್ಲಿ ಜವಾಬ್ದಾರಿಗಳು ಕೊಡ್ತಾ ಬಂದಿದ್ದಾರೆ. ಪಕ್ಷ ಜವಾಬ್ದಾರಿ ಹೇಳಬೇಕಂದ್ರೆ ನಾನು ನನ್ನದೇ ಆದ ಪರ್ಸ್ನಲ್ ಪ್ರಾಬ್ಲಮಿಗೆ ನಿಜ ಹೇಳ್ಬೇಕಂದ್ರೆ ಸುಧೀರ್ ಕುಮಾರ್ ಮುರಳಿ ಅಂತವರು ಲಾಯರ್ ಒಬ್ಬರು ಇಲ್ಲದೇ ಇದ್ದಿದ್ರೆ ನನ್ನ ಪರಿಸ್ಥಿತಿ ಅವತ್ತಿನ ದಿನ ಕಷ್ಟ ಇತ್ತು. ಅಂತ ಒಂದು ಕಷ್ಟ ನನಗೆ ಕಷ್ಟ ಕಾಲದಲ್ಲಿ ಬಂದು ನನಗೆ ಬೆಂಬಲ ನಿಂತಿದ್ರು ಸುಧೀರ್ ಕುಮಾರ್ ಮುರಳಿ ಅವರು. ಅವತ್ತು ಅವರು ನನ್ನ ಕಷ್ಟ ಕಾಲದಲ್ಲಿ ಬಂದು ನನಗೆ ನನ್ನ ಬೆಂಬಲವಾಗಿ ನಿಂತು ನನಗೆ ಹೋರಾಟ ಮಾಡಿ ನನಗೆ ನ್ಯಾಯ ಕೊಡಿಸ್ತಾ ಇದ್ದಿದ್ರು ಅವರು, ಲಾಯರ್ ಆಗಿ ಕೊಡಿಸ್ತಾ ಇದ್ದಾರೆ. ನನ್ನ ಪರಿಸ್ಥಿತಿ ಏನಾಗ್ತಿತ್ತು ಅವತ್ತು ಗೊತ್ತಿಲ್ಲ. ಹಾಗಾಗಿ ಅವರು ಪಕ್ಷಕ್ಕೆ ಕರೆದಿದ್ದರಿಂದ ನೀವು ಬರಬೇಕು, ನಮಗೆ ಪಕ್ಷ ನಿಮ್ಮ ಅವಶ್ಯಕತೆ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಗೆ ಅವಶ್ಯಕತೆ ಇದೆ, ನೀವು ಜವಾಬ್ದಾರಿ ತಗೊಳ್ಳಿ, ನೀವು ಜವಾಬ್ದಾರಿ ತಗೊಳ್ಳಿ, ನಮಗೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿಕ್ಕೆ ನಾನು ಪಕ್ಷಕ್ಕೆ ಹೋಗಿರೋದು. ಆದರೂ ಕೂಡ ಇವತ್ತು ನಾನು ಹೇಳ್ತೀನಿ, ಪಕ್ಷ ನಾನು ಕ್ಕಿಂತ ಹೆಚ್ಚಾಗಿ ನನಗೆ ಸಮುದಾಯ ಮುಖ್ಯ, ಹೋರಾಟ ಮುಖ್ಯ, ಸಂಘಟನೆ ಮುಖ್ಯ.
ಅಂದ್ರೆ ಕಾಂಗ್ರೆಸ್ ಪಕ್ಷ ಮುಖ್ಯ ಅಲ್ಲ.
ಅಲ್ಲಿ ಯಾವ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂತಲ್ಲ,
ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿರೋದಲ್ಲ ಈಗ.
ಈ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲ ಹೇಳಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೂ ಕೂಡ ನನ್ನ ಹೋರಾಟದ ಹಾದಿ, ನನ್ನ ಹೋರಾಟಕ್ಕೆ ನಂಗೆ ಅಡ್ಡಿ ಆದರೆ, ನಮ್ಮ ಸಮುದಾಯಕ್ಕೆ ಅಡ್ಡಿ ಆದರೆ, ನನ್ನ ಹೋರಾಟಕ್ಕೆ ಅಡ್ಡಿ ಆದರೆ ನಾನಿದ್ದೀನಿ, ಹೋಗಲಿ. ಎಷ್ಟೆಷ್ಟು ಘಟನೆ
ಈಗ ನಿಮ್ಮ ಹೋರಾಟಕ್ಕೆ ಏನಾದ್ರು ಅಡ್ಡಿ ಆಗಿದೆಯಾ?
ಈಗೇನು ಅಡ್ಡಿ ಆಗಿಲ್ಲ, ಈ ಥರ ಏನಾಗಿಲ್ಲ. ಆ ಥರ ಬಂದರೆ ಸಿಚುವೇಶನ್ ಬಂದರೆ ಈಗ ನಾನು ಹೇಳ್ತೇನೆ, ನೀವು ಮುಂದೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬರುತ್ತೆ, ತಾಲೂಕು ಪಂಚಾಯತಿ ಎಲೆಕ್ಷನ್ಗಳು ಬರುತ್ತೆ, ಅವತ್ತೇನೋ ಸಮುದಾಯಗಳನ್ನು ಬಿಟ್ಟು ನಮ್ಮ ಮೂಲ ಸಮುದಾಯ ಅಲ್ಲ, ಮೂಲ ಸಮುದಾಯ ಸರ್ಟಿಫಿಕೇಟ್, ಮೂಲ ಸಮುದಾಯ ಬಿಟ್ಟು ಸರ್ಟಿಫಿಕೇಟ್ ಇರೋರಿಗೆ ಏನೋ ಟಿಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆಗಳೇನಾರು ಆದರೆ ನಾನು ಪಕ್ಷ ಬಿಟ್ಟು ಬರಬೇಕಾಗತ್ತೆ. ನಾನು ನಂದೇ ಆದ, ನಾವು ಆಗಲೇ ನಮ್ಮ ಸಮುದಾಯ ನಾವೇನು ನಮ್ಮಲ್ಲೇ ಅನೇಕ ವಿವಿಧ ಸಂಘಟನೆಗಳಿದೆ, ಅವರೆಲ್ಲ ಮಾತಾಡ್ಕೊಂಡಿದ್ವಿ. ನಮ್ಮ ಸಮುದಾಯ ಇವತ್ತು ಕೂಡ ಏನು ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ಯಾವುದು ಏರಿಯಾಗಳಾಗಲಿ ಮತ್ತೊಂದಾಗಿ ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ನಾವು ನಮ್ಮದೇ ಆದ ಒಂದು ಕ್ಯಾಂಡಿಡೇಟನ್ನು ಆರಿಸಿ ಕಳಿಸೋಣ ಅಂತೇಳಿ ಮಾಡಿದ್ವಿ. ಅಂಥ ಸಿಚುವೇಶನ್ ಬಂದರೆ ನಾವೇ ಒಂದು ಕ್ಯಾಂಡಿಡೇಟ್ ಹಾಕ್ಲಿ ರೆಡಿ ಇದ್ದೀವಿ ಈಗ ಆ ಪರಿಸ್ಥಿತಿಯಲ್ಲಿ.
ರಾಜಶಂಕರ್ ಅವ್ರು, ನೀವೀಗ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಚುನಾವಣೆಯ ಬಗ್ಗೆ ಮಾತಾಡಿದ್ರಿ. ಅಂದ್ರೆ ರಾಜಶಂಕರ್ ಅವರೇನಾರೇ ಜಿಲ್ಲಾ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ, ಇದರಿಂದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿನ?
ನೀವು ಈಗ ತಾನೇ ಹೇಳಿದ್ರಿ ರಾಜಶಂಕರ್ ಒಬ್ಬರೇ ಎಲ್ಲದನ್ನೂ ಇದು ಮಾಡಬೇಕು ಅಂತೇಳಿ,
ಅದಕ್ಕೆ ನಾನು ಕೇಳ್ತಾ ಇರೋದು. ಅದೇ ಕೇಳ್ತಾ ನೀವು ಹೇಳಿದ್ರಿ, ನೀವು ಹೇಳಿರೋದು ನೋಡಿದ್ರೆ ಹೇಗಿದೆ ಅಂದ್ರೆ ರಾಜಶಂಕರ್ ಅವ್ರಿಗೆ ಬಿಟ್ಟು ಬೇರೆ ಯಾರಿಗಾರು ಟಿಕೆಟ್ ಕೊಟ್ರೆ ನಾನು ಬಂಡಾಯವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ನೀವು ಹೇಳಿದ್ದು ಅದೇ ರೀತಿ ಉಂಟಲ್ಲ ಈಗ.
ಆ ಥರ ಅಂತಲ್ಲ, ಆ ಥರ ನಾನು ಹೇಳ್ತಾ ನನಗೋಸ್ಕರ ಹೇಳ್ತಿಲ್ಲ, ನಾನು ಮೂಲ ಸಮುದಾಯನ ಗುರುತಿಸ್ಬೇಕು. ಇಲ್ಲಿ ಈ ಕ್ಷೇತ್ರದಲ್ಲಿ ಮೂಲ ಸಮುದಾಯ ಅನ್ನೋದಿದೆ, ಹಿಂದಿಂದ ಬರ್ತಕ್ಕಂಥ.
ಅಂದ್ರೆ ಮೂಲ ಸಮುದಾಯದವ್ರನ್ನ ಗುರುತಿಸಿಲ್ಲ ಅಂದ್ರೆ ರಾಜಶಂಕರ್ ಅವರು ಬಂಡಾಯ ಹೇಳ್ತಾರೆ.
ಹೌದೌದು, ಅದು ಪಕ್ಕ 100ಕ್ಕೆ 100. ಯಾಕಂದರೆ ಮೂಲ ಸಮುದಾಯಕ್ಕೆ ಅವಕಾಶ ಇದುವರೆಗೂ ಸಿಕ್ಕಿಲ್ಲ. ಇತರರು ಸರ್ಟಿಫಿಕೇಟ್ ಇರೋಂತಕ್ಕಂಥವ್ರಿಗೆ ನಾವು ಈಗ ಆ ಪಕ್ಷದಲ್ಲಿ ಇರ್ಬೋದು, BJP ಆಗಲಿ ಬೇರೆ ಯಾವ ಪಕ್ಷ ತಗೊಂಡ್ರು ಕೂಡ ಮೂಲ ಸಮುದಾಯಕ್ಕೆ ಅವಕಾಶ ಸಿಗ್ತಿಲ್ಲ, ಇದುವರೆಗೂ ಎಲ್ಲೂ ಸಿಕ್ಕಿಲ್ಲ. ಸರ್ಟಿಫಿಕೇಟ್ ಇರೋರು ಸಿಕ್ಕಿದೆ. ಹಾಗಾಗಿ ನಾನು
ನೀವು ಬಂಡಾಯ ಇದ್ರೆ ನೀವೇ ಅಭ್ಯರ್ಥಿ ಆಗ್ತೀರಾ ಅಥವಾ ಬೇರೆ ಯಾರನ್ನಾರು ನಿಲ್ಸೋ ಪ್ರಯತ್ನ ಮಾಡ್ತೀರಾ?
ಅಲ್ಲ, ಆಕಾಂಕ್ಷಿಗಳಿದ್ರು ಮಾಡ್ತೀವಿ ನಾವು. ನನಗೆ ಬೇಕಂತ ಇವತ್ತು ಸಂಘಟನೆಲಿದ್ದರೂ ಕೂಡ ನಾನು ಬೇರೆನೇ ಬೆಳೆಸ್ತೀನಿ ಬಿಟ್ಟರೆ ಕೇಳಿ, ನಾನು ನಮ್ಮ ಸಂಘಟನೆಯಲ್ಲಿ ಪ್ರತಿಯೊಬ್ಬರು ನೀವು ಬೇಕಾದ್ರೆ ಕೇಳಿ ನೋಡಿ, ಯಾರು ಕೂಡ ನಾನು ಲೀಡ್ರ್ ಅಂತಕೊಂಡು ಎಲ್ಲೂ ಹೋಗಿಲ್ಲ. ಹಾಗಾಗಿ ನನ್ನ ಜೊತೆ ಜನ ಬರ್ತಿದ್ದಾರೆ. ಇವತ್ತೇನು ಆದಷ್ಟು ಯೂಸು ನೋಟ್ ಮಾಡಿದ್ದೀನಿ ನಾನು. ಏನು ಚಿದ್ರಿ ಹೋಗಿದ್ರು, ಬೇರೆ ಬೇರೆ ಒಂದು ಯಾವುದೋ ಒಂದು ಇದಕ್ಕೆ ಆಗಿ ಹೋಗಿದ್ರು, ಅವ್ರನ್ನೆಲ್ಲ ಒಟ್ಟು ಮಾಡಿದ್ದೀನಿ. ಅದು ಬರ್ತಾರೆ ಅಂದರೆ ಅವ್ರನ್ನ ನನ್ನ ಜೊತೆ ಬರ್ತೀಯಾರ ಅಂದರೆ ನಾನು ಎಲ್ಲೂ ಕೂಡ ನಾನು ಅಂದ್ಕೊಂಡು ಹೋಗಿಲ್ಲ ನಾನು. ಹಾಗೆ ನಾನು ನನಗೆ ಕೊಡಿ ಅಂತ ಕೇಳ್ತಿಲ್ಲ. ಈ SC ಘಟಕ ಒಂದು ಕೊಟ್ಟಿದ್ದಾರೆ, ಓಕೆ, ನಾನು ಕರೆದು ಪಕ್ಷ ಬರೋದು SC ಘಟಕ ಕೊಟ್ಟಿದ್ದಾರೆ. KDPನೂ ಕೂಡ ಅನಿವಾರ್ಯತೆಯಲ್ಲಿ ಆಗಿರೋದು. ಬೇರೆ ಮತ್ತೆ ನಾನು DSS ಅಲ್ಲಿ ಇದನ್ನು ಬಿಟ್ಟರೆ, DSS ಮೇಲೆ ಮೇಲೆ ಹೋಗ್ತೀನಿ ಬಿಟ್ಟರೆ ನನಗೆ ಸೂಕ್ತ ವ್ಯಕ್ತಿಗಳನ್ನು DSS ಅಲ್ಲಿ ತಂದು ಲೀಡ್ಗಳು ಯೂಸ್ನ ತಂದು ಲೀಡ್ಗಳನ್ನು ಮಾಡ್ತಾಯಿದ್ದೀನಿ ನಾನಲ್ಲಿ.
ರಾಜಶಂಕರ್ ಅವರು, ನೀವು ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದೀರಾ, ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ತೊಡಗಿಸ್ಕೊಂಡಿರುವಂಥದ್ದು. ನೀವು ಈ ಬಾರಿ ರಾಜೇಗೌಡ ಚುನಾವಣೆಯಲ್ಲಿ ನೀವು ಕೂಡ ನೀವು ಹೇಳಿದ್ರೆ 1-1.5 ಸಾವಿರ ಓಟ್ ಹಾಕ್ತಿದ್ದೀವಿ ಅಂತ ಹೇಳಿದ್ರೆ ನಿಮ್ಮದೇ ರೀತಿಯಲ್ಲಿ ಅವರ ಗೆಲುವಿನಲ್ಲಿ ಒಂದು ಪಾತ್ರವನ್ನು ವಹಿಸಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಚುನಾವಣೆ ಮುಗಿದ ನಂತರ ಶೃಂಗೇರಿ ಕ್ಷೇತ್ರದ ಶಾಸಕರು ಕೈಗೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ನಂತರ ಅಭಿವೃದ್ಧಿ ಕೆಲಸ ಮಾಡುವಲ್ಲಿ ಎಲ್ಲೋ ಒಂದ್ ಕಡೆ ಸೋತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಅಭಿವೃದ್ಧಿ ಕೆಲಸ ನನ್ನ ಪ್ರಕಾರ ಅಭಿವೃದ್ಧಿ ಕೆಲಸ ಆಗ್ತಾ ಉಂಟು. ಅವರಿಗೆ ಅವ್ರದ್ದು ನನ್ಗೆ ಗೊತ್ತಿರಂಗೆಲ್ಲ ತಂದಿದ್ದಾರೆ, ಫಂಡ್ಗಳು ತಂದಿದ್ದಾರೆ.
ನಾನು ನಾಯಕರ ಅಭಿವೃದ್ಧಿ ಕೇಳಿಲ್ಲ, ಕಾಂಗ್ರೆಸ್ ಮುಖಂಡರ ಅಭಿವೃದ್ಧಿ ಕೇಳಿಲ್ಲ, ಬೇರೆಯವರ ಅಭಿವೃದ್ಧಿ ಕೇಳಿಲ್ಲ. ನಾನು ಕೇಳಿದ್ದು ಸಾರ್ವಜನಿಕ ಅಭಿವೃದ್ಧಿ ಆಗ್ತಾ ಇದೆಯಾ, ಸಾರ್ವಜನಿಕ ಕೆಲಸ ಆಗ್ತಾ ಇದೆಯಾ ಕೇಳಿದ್ದು.
ಅಲ್ಲ, ಅದೇ ಅಂದ್ರೆ ಸಾರ್ವಜನಿಕ ಅಂದ್ರೆ ಈಗ ಫಂಡ್ಗಳು ತಂದರು, ಏನು ಸಾರ್ವಜನಿಕ ಅಂದ್ರೆ ರಸ್ತೆ ಆಗಬೇಕು, ಮತ್ತೊಂದು ಆಗಬೇಕು, ಕರೆಂಟ್ ಆಗಬೇಕು, ಆ ಥರ.
ಬಟ್ ನಾವು ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲೇ ಹೋದ್ರೂ ಬರೀ ಪ್ಯಾಚ್ ವರ್ಕ್ ಮಾತ್ರ ಕಾಣುತ್ತಲ್ಲ.
ಅಲ್ಲ, ತಂದಿದ್ದಾರೆ, ಈಗಾಗಲೇ ಎಸ್ಟಿಮೇಟ್ ಆಗಿದೆ. ನಾವು ಕೆಲವೊಂದಷ್ಟು ಕೇಳಿಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಎಸ್ಟಿಮೇಟ್ ಆಗಿದೆ. ಈಗ ಬೊಮ್ಮಲಾಪುರ, ನಿಜ ಬೇಕಾದ್ರೆ ಬೊಮ್ಮಲಾಪುರದಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಆಗಬೇಕಂತ ಹುಡುಗರೆಲ್ಲ ಕೇಳ್ಕೊಂಡ್ರು. ಆಯ್ತು ಅಂತ ಹೇಳಿ ನಾವು ಮಾತಾಡಿದೆ, ಸ್ಪಂದಿಸಿದ್ದಾರೆ. ಅದಕ್ಕೆ ಅಮೌಂಟ್ ಇಟ್ಟಿದ್ದಾರೆ ಆಟೋ ಸ್ಟ್ಯಾಂಡಿಗೆ. ಈಗ ಮಾಡ್ಬೇಕಂದ್ರೆ ವಿಜೇಂದ್ರ ಅಣ್ಣ ಕೊಟ್ಟಿದ್ದಾರೆ. ಈಗ ಮಾಡ್ಬೇಕನ್ನೋ ಟೈಮಿಗೆ ಎಲೆಕ್ಷನ್ ಬಂತು. ಈಗ ಮಲ್ಲೇಶ್ವರ ಎಷ್ಟು ಮುರಿಗತ್ತೆ, ಅವರು ಕಾಂಟ್ರಾಕ್ಟ್ ವಿಜೇಂದ್ರ ಅಣ್ಣ ಅವರು ಆಟೋ ಸ್ಟ್ಯಾಂಡ್ ಮಾಡ್ತಾರೆ, ಆ ಥರ ಕೊಟ್ಟಿದ್ದಾರೆ. ಒಂದು ಬೇಜಾರು ಅವ್ರ ಮೇಲೆ ಒಂದು ಬೇಜಾರು ಅಂದರೆ, ನಮ್ಮದೇ ಆದ ಫಂಡ್ ಬಂದಾಗ, SC ST fund ಬಂದಾಗ ನಮ್ಮನ್ನು ವಿಶ್ವಾಸ ತಗೊಂಡು ಅದು ಕಾಮಗಾರಿನ ಅವರು ಮಾಡ್ತಿಲ್ಲ, ಅವ್ರಿಗೆ ಬೇಕಾದ್ರೆ ಮಾಡ್ತಾರೆ. ಅದೊಂದು ನಮ್ಮ ನೋವಿದೆ.
ಅಂದ್ರೆ ನಿಮ್ಮ ಯಾರ SC ಸಮುದಾಯದ ಯಾವ ಮುಖಂಡರ ಯಾವ್ದು ಹೌದೌದು ಆ ಫಂಡಿನನ್ನ ನಿಮ್ಮ ಯಾರ ಗಮನಕ್ಕೆ ತರದೆ ಅವರು ಬೇರೆ ಇದಕ್ಕೆ
ನಮ್ಮದೇ ಒಂದು ಫಂಡ್ ಬರುತ್ತಲ್ಲ, SC ಒಂದು ಫಂಡ್ ಬರುತ್ತಲ್ಲ, ಅವರು ಅಲ್ಲ ಬೇರೆ ಯೂಸ್ ಮಾಡ್ಕೊಳ್ತಾರಲ್ಲ. ನಮಗೆ ತಂದು ಎಲ್ಲಿ ಬೇಕು? ನಾವೊಂದು ಚುನಾವಣೆ ರಾಜೇಗೌಡ ಎಲೆಕ್ಷನ್ ಓಟ್ ಕೇಳಕ್ಕೆ ಹೋಗ್ಬೇಕಾದ್ರೆ ಹೇಳಿದ್ದೀವಿ, ನಿಮ್ಗೆ ಕೇಳಿದಾಗ ಆಯ್ತಮ್ಮ ನಿಮ್ಗೆ ಅದು ಮಾಡಿಸ್ಕೊಡ್ತೀವಿ, ಇದು ಮಾಡಿಸ್ಕೊಡ್ತೀವಿ, ನಾವು ಒಂದು ಆಶ್ವಾಸನೆ ಕೊಟ್ಟು ಬಂದಿರ್ತೀವಿ.
ಅಂದ್ರೆ ಚುನಾವಣೆಗೋಸ್ಕರ ಮಾತ್ರ ನಿಮ್ಮನ್ನು ಬಳಸ್ಕೊಂಡಿದಾರ?
ಅದು ಎಲ್ಲ ಇದೆ ಅಂತಲ್ಲ, ಕಾಂಗ್ರೆಸ್ ಅಂತಲ್ಲ, ಎಲ್ಲ ಪಕ್ಷದವರು ಚುನಾವಣೆ ನಮ್ಮನ್ನು ಬಳಸ್ಕೊಳ್ತಾರೆ, ಅದು ಪಕ್ಕ. ಅದು ಅಲ್ಲಿ ಇದೀವಿ ಹೌದು, ಯಾರು ನಾವು ಎಲ್ಲರೂ ಹೇಳ್ಬೇಕು, ಯಾಕಂದ್ರೆ ಎಲ್ಲರೂ ಮಾಡಿದ್ದೆ ಕೆಲಸನೇ ಮಾಡಿರೋದು, ಎಲ್ಲರೂ ಮಾಡಿದ್ದೆ ಕೆಲಸನೇ.
ಅಲ್ಲ, ನಾನ್ ಕೇಳ್ತೀನಿ, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ BJP ಹಿಂದೆ BJPಯಲ್ಲಿ ಈಗ ಹಿಂದಿನ ಸರಿ ಎಲೆಕ್ಷನ್ ಗೆದ್ದಾಗಾದ್ರೆ ಆಲ್ಮೋಸ್ಟ್ ಒಂದು ಸಣ್ಣ ಅಷ್ಟೇ. ನಾನು ಇನ್ನು ಅವಾಗಿನ್ನು ಪಕ್ಷಕ್ಕೆ ಬಂದಿರಲಿಲ್ಲ, ಅದು ಕೆಲವೊಂದು ಸಜೆಷನ್ ಕೇಳ್ತಿರು, ನನ್ನ ಪಕ್ಷಕ್ಕೆ ಬರ್ದಿದ್ದ ಕೇಳ್ತಿದ್ರು ಇವರು. ರಾಜಶಂಕರ್ ಏನು ಬೇಕು ಹೇಳಿ.
ಪಕ್ಷಕ್ಕೆ ಬಂದು ಅವರಿಗೋಸ್ಕರ ಕೆಲಸ ಮಾಡಿದ ನಂತರ ಚುನಾವಣೆಯಲ್ಲಿ ಗೆದ್ದ ನಂತರ ನಿಮ್ಮ ಮಾತು ಕೇಳ್ತಿಲ್ಲ.
ಹೌದು, ಅದಾಗಿದೆ. ನಮ್ಗೆ ಯಾವ್ದು ಗಮನಕ್ಕೆ ಬರ್ತಿಲ್ಲ, ನಾನು ನೇರವಾಗಿ ಹೇಳ್ತೀನಿ, ಅದರಲ್ಲಿ ಕದ್ದು ಮುಚ್ಚಿಲ್ಲ. ಪಕ್ಷಕ್ಕೆ ಬರೋಕ್ಕಿಂತ ಮುಂಚೆ DSS leader ಆದಾಗ ಇಂಥದ್ದೊಂದು ಆಗ್ಬೇಕಂದಾಗ ಆಗಿದೆ. ಕೆಲವು ಕಾಮಗಾರಿಗಳು ಲೀಸ್ಟ್ ಆಗಬೇಕು ಅಥವಾ ಮತ್ತೆ ಬೆನಿಫಿಟ್ ಲೀಸ್ಟ್ ಆಗಬೇಕಂದ್ರೆ ಖರ್ಚು ಮಾಡ್ಯಾರ ಸುಧೀರ್ ಕುಮಾರ್ ಲಾಯರ್. ನಿಜ ನಾನು ನನ್ನ ಪಾಲಿನ ದೇವರೇ ಅಂತೀನಿ ಅವರು, ಸುಧೀರ್ ಕುಮಾರ್ ಲಾಯರು. ರಾಜಶಂಕರ್ ಹೇಳಿ ಕರ್ಸಿ, ಅದೇನು ಅವ್ರಿಗೆ ಗೊತ್ತಿದೆ ಯಾರು ಸಬಲರಿದ್ದಾರೆ, ಯಾರು ನಿರ್ಗತಿಕರಿದ್ದಾರೆ, ಯಾರಿಗೆ ಕೊಡ್ಬೇಕನ್ನೋದು ಅವ್ರಿಗೆ ಗೊತ್ತಿದೆ. ಯಾಕಂದ್ರೆ ಸಮುದಾಯ ಜೊತೆ ಬೆರ್ತಾರೆ.
ಅಂದ್ರೆ ಸುಧೀರ್ ಕುಮಾರ್ ಮುರಳಿ ಅವರು ನಿಮ್ಗೆ ಬೆಂಬಲ ಕೊಟ್ಟಿದ್ದಾರೆ, ರಾಜೇಗೌಡರು ಮಾತ್ರ ನಿಮ್ಮ ಒಪಿನಿಯನ್ ಆಗ್ಲಿ ನೀವು ಹೇಳಿದ ಕೆಲಸವನ್ನ ಮಾಡ್ಕೊಡ್ತಾ ಇಲ್ಲ.
ಕೊಟ್ಟಿದ್ದಾರೆ.
ಹಾಗಾದ್ರೆ
ಅಲ್ಲಿ ಈಗ ನನಗೆ ಅವ್ರು ಸಿಗ್ತಾರೆ, ನನಗೂ ಸಿಗ್ತಾರೆ, ನಾನು ನೇರವಾಗಿ ಹೇಳ್ತೀನಿ.
ಎಲ್ಲೋಗಿದ್ದಾರೆ ಹಾಗಾದ್ರೆ?
<laughs> ನನಗೂ ಅವರು ಕಾಂಟ್ಯಾಕ್ಟಲ್ಲಿ ಹೋಗ್ಬೇಕು, ಮಾತಾಡಬೇಕು.
ಅಲ್ಲ, ನೀವೊಬ್ರು SC ಘಟಕದ ಅಧ್ಯಕ್ಷರು, ಕೊಪ್ಪ ತಾಲೂಕು KDP ಸದಸ್ಯರು, ರಾಜ್ಯ ಏನು DSS ನ ಕಾರ್ಯಾಧ್ಯಕ್ಷರಾಗಿದ್ದೀರಾ, ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನೀವು ನಿರ್ವಹಿಸ್ತಾ ಇದ್ದೀರಾ.
ಒಂದು SC ಘಟಕ,
ಇಷ್ಟೆಲ್ಲ ಜವಾಬ್ದಾರಿ ನಿರ್ವಹಿಸಿದ್ರು ಕೂಡ ನಿಮಗೆ ಇಲ್ಲಿನ ಶಾಸಕರು ಸಿಗ್ತಾ ಇಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನರಿಗಾಗಿರ್ಬೋದು, ಶೋಷಿತ ವರ್ಗದವರಿಗೆ ಅವರು ಸಿಗಲ್ವಾ ಹಾಗಾದ್ರೆ?
SC ಘಟಕ ಅಥವಾ SC cell ಮತ್ತು SC ಕಮಿಟಿಯನ್ನು ಬೇರೆ ಬೇರೆ ಮಾಡ್ಕೊಂತಾರಲ್ಲ ಪಕ್ಷದಲ್ಲಿ. ಒಂದು ನಮ್ಮದೇ ಒಂದು ನಮ್ಮದೇ ಒಂದು ಸಪ್ರೇಟ್ ಆದ ಒಂದು ಕಮಿಟಿ ಮಾಡ್ತಾರಲ್ಲ ಪಕ್ಷದಲ್ಲಿ, ಅದು ತಪ್ಪು ಅಂತಕ್ಕಂಥದ್ದು ನಾನು ಹೇಳ್ತೀನಿ.
ಓಕೆ.
ಅದು ಮಾಡೋದಲ್ಲ, ಅವ್ರ ಜೊತೆ ನಮ್ಮನ್ನು ಸೇರಿಸ್ಕೊಳ್ಬೇಕು.
ಹ್ಮ್
ನಮ್ಗೆ ಅವ್ರ ಕಮಿಟಿ ಮಾಡ್ಕೊಂಡು ನಾವು ಅವ್ರ ಜೊತೆ ಇಟ್ಕೊಂಡು ಎಲೆಕ್ಷನ್ ಮಾಡ್ಕೊಂಡ್ಮೇಲೆ, ಎಲೆಕ್ಷನ್ ಆದಮೇಲೆ ನಮ್ಮನ್ನು ತಗೊಂಡೋಗಿ ಬೇರೆ ಕಡೆ ಬಿಡೋಕ್ಕಿಂತನೋ, ನಮ್ಮನ್ನು ಮಾತಾಡ್ಸಿರೋಕ್ಕಿಂತನೋ ಅವ್ರ ಜೊತೆ ಮಿಂಗಲ್ ಮಾಡ್ಕೊಳ್ಳಿ. ಎಸ್, ಅದಕ್ಕೆ ನಮ್ಮ ಸಮುದಾಯ, ನಮ್ಮ ಸಂಘಟನೆ ಇದೆ, ಸಮುದಾಯ ಇದೆ, ನನ್ನ ಜೊತೆ ನಮ್ಮನ್ನೇ ನಂಬ್ದವ್ರು ಇದ್ದಾರೆ. ನಿಜ ಹೇಳ್ಬೇಕಂದ್ರೆ ನಾನು ಪಕ್ಷಕ್ಕೆ ಬಂದಮೇಲೆ ಕೆಲವು ನೋವು, ಸಂಘಟನೆ ಕೆಲವು ನೋವು ಅನುಭವಿಸ್ದೆ. ನೀವು ಪಕ್ಷಕ್ಕೆಲ್ಲ ಸೇರ್ಪಡೆಯಾಗಿದ್ದೀರಿ, ಲೋಕಲ್ ಲೀಡರ್ಗಳು ಅಲ್ಲಿ ಲೋಕಲ್ ಲೀಡರ್ಗಳ ಮೇಲೆ ನಮ್ಮ ನಾವೇನು ಕಾಲೋನಿಗಳಲ್ಲಿ ಕಾಂಟ್ಯಾಕ್ಟ್ ಆಗಿದ್ದೀವ, ಅವ್ರು ಹೇಳ್ತಾರೆ, ಅವರು ಪಕ್ಷಕ್ಕಾಗಿ ಹೇಳಲ್ಲ, ಲೋಕಲ್ ಲೀಡರ್ಗಳ ಬಗ್ಗೆ ಹೇಳ್ತಾರೆ.
ಹ್ಮ್ ಹ್ಮ್
ನೀವು ಪಕ್ಷಕ್ಕೆ ಹೋಗಿದೆ ತಪ್ಪು ರಾಜಶಂಕರ್ ಅವರೇ, ನಮಗೆ ಈ ಲೋಕಲ್ ಇಂಥ ಲೀಡರ್ ನಮ್ಗೆ ಸರಿ ಇಲ್ಲ, ಪಕ್ಷದಲ್ಲಿ ಆಗಲ್ಲ, ನಾವು ಪಕ್ಷ, ನೀವು ಕಾಂಗ್ರೆಸ್ ಪಕ್ಷ ಅಂತ ನಾವು ಅಲ್ಲಿ ಹೇಳ್ಕೊಳಕ್ಕೆ ಹೋದ್ರೆ ನಮಗೆ ಅಲ್ಲಿ ನಮ್ಮ ಬೇರೆ ಕಡೆ ಕೆಲಸಗಳು ನಮ್ಗೆ ಆಗಲ್ಲ, ನೀವು ಪಕ್ಷಕ್ಕೆ ಹೋಗಿಯೇ ತಪ್ಪು ಅಂತ ಸಮುದಾಯ ಹೇಳ್ತೀವಿ ನಮಗೆ. ನೀವು DSS ಅಲ್ಲಿ ಇದ್ದಿದ್ರೆ ನೀವು ನಿಮಗೆ ಬೇಕಾದ್ರೆ ನೀವು ಸಪ್ರೇಟಾಗಿ ಬೇಕಾದ್ರೆ, ಈಗ ಹೇಳ್ದಲ್ಲ, ನೀವು ಸಪ್ರೇಟ್ ಬೇಕಾದ್ರೆ ಯಾವ್ದು ಚುನಾವಣೆ ಎದುರಿಸಿ ನಾವು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ. ನಾವು ಪಕ್ಷ ಅಂದಾಗ ನಾವು ಸ್ಥಳೀಯ ಲೀಡರ್ಗಳನ್ನ ನಾವು ನೋಡ್ಬೇಕಾತಂತೆ.
ಓಕೆ.
ಸ್ಥಳೀಯ ಲೀಡರ್ಗಳ ದಬ್ಬಾಳಿಕೆ ಇವತ್ತು ಕೂಡ ನಮ್ಮ ಸಮುದಾಯದ ಮೇಲೆ ಇದೆ, ಅದನ್ನ ಪಕ್ಕ ಹೇಳ್ಬೋದು.
ಯಾವ ಪಕ್ಷದಿಂದ?
ಎಲ್ಲ ಪಕ್ಷದಲ್ಲೂ, ಎಲ್ಲ ಪಕ್ಷದಲ್ಲೂ ನಾವೊಂದು ಏನು ಸ್ಥಳೀಯ ಲೀಡರ್ಗಳಂತ ಒಂದಷ್ಟು ಮಾಡ್ಕೊಂಡಿರ್ತಲ್ಲ, ಒಂದು ವಿಚಾರ ಹೇಳಬೇಕು.
ಹ್ಮ್
ರಾಜಶಂಕರು ಒಂದು ಪ್ರತಿಭಟನೆಗೋ ಅಥವಾ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಬರೋದಿದ್ರೆ ನನ್ನದೇ ಆದ ಜನಾಂಗ ಪ್ರಾಂಪ್ಟಾಗಿ ನಮ್ದಂಥದ್ದು, ಪ್ರಾಂಪ್ಟಾಗಿ ಇರ್ತಕ್ಕಂಥದ್ದು, ನನ್ನ ವಿಶ್ವಾಸ ಇಟ್ಕೊಳ್ತಕ್ಕಂಥದ್ದು. ರಾಜಶಂಕರ್ ಅವರು ಪಕ್ಷದ ಯಾರು ಪಕ್ಷದ ವಿಶ್ವಾಸ ಬರಲ್ಲ ಅವರು, ರಾಜಶಂಕರ್ ವಿಶ್ವಾಸದ ಮೇಲೆ ಬರ್ತಕ್ಕಂಥವ್ರು, ನೀಟಾಗಿ ಬರ್ತಕ್ಕಂಥವ್ರು ನನ್ನ ಜನ ಇದ್ದಾರೆ ನನ್ನ ಜೊತೆಗೆ, ಆಯಿತಾ. ಅವ್ರು ಕರ್ಕೊಬರ್ತಾರೆ ನಮ್ಮ ಸಮುದಾಯದ ಒಂದು ಕಾಲೋನಿಗಳಿಗೆ ಹೋಗಿ ಕರ್ಕೊಬರ್ತಾರೆ ಜನನ. ಅವ್ರು ಹೇಗಂದರೆ ಇವ್ರು ಕರ್ಕೊಬರ್ದು 50 ರೂಪಾಯಿ 100 ರೂಪಾಯಿ ಕರ್ಕೊಂಬರ್ತಕ್ಕಂಥ ಜನ. ಅವ್ರು ಏನು ಮಾಡ್ತಾರೆ, ಬರ್ತಾರೆ, ಅವ್ರು 50 ರೂಪಾಯಿ ಕೊಟ್ಟಿದ್ದು ಬರ್ತಾರೆ, ಸ್ವಲ್ಪ ಹೊತ್ತು ಇರ್ತಾರೆ ಕಾರ್ಯಕ್ರಮದಲ್ಲಿ, ಅಲ್ಲಿ ಇಟ್ಕೊಂಡು ಮತ್ತೆ ಪೇಟೆ ಹೋದ್ರೆ ಮತ್ತೊಂದು ಕಡೆನೂ ಹೋಗ್ತಾರೆ ಅವರು. ಅವರು ಆ ಕಾರ್ಯಕ್ರಮದಲ್ಲಿ ಕೊನೆವರೆಗೆ ಇರಲ್ಲ. ರಾಜಶಂಕರ್ ಕರ್ಕೊಂಬಂದು ಜನ ಕೊನೆವರೆಗೆ ಇರ್ತಾರೆ. ಅದನ್ನ ಆ ವಿಶ್ವಾಸನ ಇವರು ಸ್ಥಳೀಯ ಲೀಡರ್ಗಳು ನಾನೇನು ಸಮುದಾಯನ ಹೆಂಗೆ ಇಟ್ಕೊಂಡಿದ್ದೆ, ಆ ಇಟ್ಕೊಂಡಂಥ ಜವಾಬ್ದಾರಿ ಅವರಲ್ಲಿ ಇಲ್ಲ. ಅವ್ರು ದುಡ್ಡಿಗಾಗಿ ನಮ್ಮವ್ರನ್ನ ಇಟ್ಕೊಂಡಿದ್ದಾರೆ, ಅದು ನೇರವಾಗಿ ಹೇಳ್ತೀನಿ ನಾನು.
ರಾಜಶಂಕರ್ ಅವರೇ, ಓವರಾಲ್ ಆಗಿ ನಾನು ಒಂದು ಸಂದರ್ಶನವನ್ನು ನಿಮ್ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಒಂದು ವರ್ಷದ ಹಿಂದೆ ಇದ್ದ ರಾಜಶಂಕರ್ಗೂ ಈಗ ಚುನಾವಣೆ ಮುಗಿದ ನಂತರ ರಾಜಶಂಕರ್ಗೂ ವ್ಯತ್ಯಾಸ ಕಂಡು ಬರ್ತಾ ಇದೆ. ಯಾಕೋ ಇಲ್ಲಿನ ಸ್ಥಳೀಯ ಶಾಸಕರ ಮೇಲಾಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ರೀತಿಯ ಅಸಮಾಧಾನದ ಹೊಗೆ ಆಡ್ತಾ ಇದೆಯಾ ಅಂತ.
ನಾನು ನಿಮ್ಮ ಹತ್ರ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸಮುದಾಯ ಜೊತೆ ಬೆರೆತು ಒಂದು ಸಂಘಟನೆ ಹೋರಾಟ ಮಾಡೋಕರ ಒಂದು ಬೇರೆ ಥರ ಅಲ್ಲ. ಈಗ ಚುನಾವಣೆ ನಿಂತು ನಾವು ಕ್ಯಾಂಡಿಡೇಟ್ ಆಗೋದು, ಗ್ರಾಮ ಪಂಚಾಯತ್ ಮೆಂಬರ್ ಆಗೋದು, ತಾಲೂಕು ಪಂಚಾಯತ್ ಮೆಂಬರ್ ಆಗೋದು, ಜಿಲ್ಲಾ ಪಂಚಾಯತಿ ಮೆಂಬರ್ ಆಗೋದು, MLA ಆಗೋದು, ಅದು ಎರಡನೇ ಪ್ರಶ್ನೆ. ಅದು ಏನು ಯಾವುದೋ ರೂಪದಲ್ಲಿ ಒಂದು ಆಗತ್ತೆ. ಸಮುದಾಯನ ನಾವು ನಮ್ಮ ಜೊತೆಗೆ ನಮ್ಮ ನಮ್ಮ ಸಮುದಾಯನ ಕರ್ಕೊಂಡು ಬರಲಿಕ್ಕೆ ಅದು ಸಂಘಟನೆ ಮಾಡ್ತಕ್ಕ ಏನು ಕಷ್ಟ ಅಂತ ನನಗೆ ಗೊತ್ತಿದೆ. ಅಷ್ಟು ಸುಲಭವಾಗಿ ನಾವು ಒಪ್ಕೊಂಡು ಯಾರು ಬರಲ್ಲ. ನಾವು ಯಾವುದೋ ಅವ್ರಿಗೆ ಅವಶ್ಯಗಳನ್ನು ಕೊಡಲ್ಲ. ನಾವು ಈ ನಮ್ಮ ಹೋರಾಟ ನಮ್ಗೆ ಅವ್ರು ಕೊಡ್ತಕ್ಕಂಥ ಒಂದು ಇದು ನಾವು ಏನು ಮಾಡ್ತೀವೋ ಅದು ಆಧಾರ ಮೇಲೆ ನಮ್ಮ ಜೊತೆ ಬರ್ತಾರೆ ನಮ್ಮ ಜನಾಂಗ. ಈ ಥರ ಬೇರೆ ನಾ ಹೇಳಿದ್ನಲ್ಲ, ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಹೆಸರು ಮಾಡ್ಬೋದು. ಹಾಗಾಗಿ ನಾವು ನೊಂದಿದ್ದೀವಿ, ಆ ಸಂಘಟನೆಯಲ್ಲಿ ನೊಂದಿದ್ದೀವಿ. ನೊಂದಾಗ ನಾನು ಲೀಡ್ರಾಗಿ, ಒಬ್ಬ ಸಂಘಟನೆ ಪಕ್ಷದ ಲೀಡ್ರ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನಾವು ಸಮುದಾಯ ಲೀಡ್ರಾಗಿ, ಒಂದು DSS ಲೀಡ್ರಾಗಿ ನನ್ನ ಸಮುದಾಯಕ್ಕೆ ನಾನು ಎಲ್ಲೋ ಒಂದು ಕಡೆ ಏನೋ ಮಾಡ್ಕೊಡೋಕ್ಕಾಗಿಲ್ಲ ಅಂದಾಗ ನಂಗೆ ನೋವು ಆಗುತ್ತೆ.
ರಾಜಶಂಕರ್ ಅವರು ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು KDP ಸದಸ್ಯರಾಗಿ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ SC ಘಟಕದ ಅಧ್ಯಕ್ಷರಾಗಿ, ಹಾಗೆ DSSನ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ SC ಘಟಕದ ಅಧ್ಯಕ್ಷರು, ರಾಜ್ಯ DSSನ ಕಾರ್ಯಾಧ್ಯಕ್ಷರು, ಹಾಗೆ ಕೊಪ್ಪ KDP ಸದಸ್ಯರಾಗಿರುವಂತಹ ಶ್ರೀಯುತ ರಾಜಶಂಕರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.